ನಮಸ್ಕಾರ ವೀಕ್ಷಕರೇ, ಕಿತ್ತೂರು ಕ್ರಾಂತಿ ಟಿವಿಗೆ ಸ್ವಾಗತ. ಉತ್ತರ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಎಂದು ಪ್ರಸಿದ್ಧವಾಗಿರುವ, ಕ್ರಾಂತಿಯ ನಾಡು ಎಂದೇ ಪ್ರಸಿದ್ಧಿ ಪಡೆದಿರುವಂತಕ್ಕಂಥ ಬೆಳಗಾವಿಯ ಲೋಕಸಭಾ ಕ್ಷೇತ್ರ ಯಾರ ಮಡಿಲಿಗೆ? ಏನು ಹೇಳುತ್ತಿದೆ ಬಿಜೆಪಿಯ ಆಂತರಿಕ ಸಮೀಕ್ಷೆ? ನೋಡೋಣ ಬನ್ನಿ ವೀಕ್ಷಕರೇ. ಬರುವ ಜೂನ್ ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ಕೋಟ್ಯಾಂತರ ಜನರು ಕಣ್ಣು ನೆಟ್ಟಿದೆ. ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತದೆ ಎಂಬ ಚರ್ಚೆ ಎಲ್ಲೆಡೆ ಜೋರಾಗಿವೆ. ಈ ಮಧ್ಯ ಬೆಳಗಾವಿ ಲೋಕಸಭಾ ಕ್ಷೇತ್ರ ಗೆಲ್ಲುವವರು ಯಾರು, ಹಾಗೆಯೇ ಬಿಜೆಪಿಯ ಆಂತರಿಕ ಸಮೀಕ್ಷೆ ಏನು ಹೇಳುತ್ತಿದೆ ಎಂಬುದರ ವಿಶೇಷವಾದಂತಹ ವರದಿ ಇಲ್ಲಿದೆ ನೋಡಿ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಹೊಸಬರು ಹಾಗೂ ಹಳಬರ ನಡುವಿನ ಯುದ್ಧ ಎಂದರೆ ತಪ್ಪಾಗಲಾರದು. ಬಿಜೆಪಿಯಿಂದ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡಿದ್ದರೆ, ಕಾಂಗ್ರೆಸ್ನಿಂದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ ಕಣಕ್ಕೆ ಇಳಿದಿದ್ದಾರೆ. ಇಬ್ಬರು ಅಭ್ಯರ್ಥಿಗಳು ಕೊನೆಯ ಕ್ಷಣದವರೆಗಿನ ಪೈಪೋಟಿ ನಡೆಸಿದ್ದು ಸಮಬಲದ ಹೋರಾಟದಲ್ಲಿದ್ದಾರೆ. ಅಪಾರ ರಾಜಕೀಯ ಅನುಭವ ಹೊಂದಿರುವ ಜಗದೀಶ್ ಶೆಟ್ಟರ್ ಅವರು ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಸಾಕಷ್ಟು ತಂತ್ರಗಾರಿಕೆಯ ಹೆಣೆಯುವ ಮೂಲಕ ತಮ್ಮ ವಿರುದ್ಧ ಇದ್ದ ಅಸಮಾಧಾನವನ್ನು ತಣಿಸುವ ಕೆಲಸ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಈ ಬಾರಿ ಮರಾಠ ಸಮುದಾಯದ ಮತಗಳು ಹಾಗೂ ಪಂಚಮಶಾಲಿ ಲಿಂಗಾಯತ ಸಮುದಾಯದ ತಮ್ಮ ಬೆನ್ನಿಗೆ ನಿಂತಿದೆ ಎಂಬ ವಿಶ್ವಾಸದಲ್ಲಿದ್ದಾರೆ. ಸಾಮಾನ್ಯವಾಗಿ ಬಿಜೆಪಿಗೆ ಬೆಳಗಾವಿ ದಕ್ಷಿಣ, ಗೋಕಾಕ್, ಅರಭಾವಿ, ಬೈಲಹೊಂಗಲ ಹಾಗೂ ಬೆಳಗಾವಿ ಉತ್ತರ ಕ್ಷೇತ್ರ ಕೈ ಹಿಡಿಯುತ್ತವೆ ಎಂಬ ಲೆಕ್ಕಾಚಾರ ಕಮಲ ನಾಯಕರದ್ದು. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಜಿ ಅಲೆ ಮತ್ತು ಹಿಂದುತ್ವದ ಸಂಘಟನಾ ಶಕ್ತಿ ಹೊಂದಿರುವ ಫಲವಾಗಿ ಈ ಬಾರಿಯೂ ಬೆಳಗಾವಿಯ ಗೆಲ್ಲುವ ಆತ್ಮವಿಶ್ವಾಸದಲ್ಲಿ ಅನೇಕರಿದ್ದಾರೆ. ಹಾಗೆ ಕೈಗೆ ಗೃಹಲಕ್ಷ್ಮಿ ಬಲ, ಹಿಂದೆಂದಿಗಿಂತಲೂ ಅತ್ಯಂತ ಕ್ರಿಯಾತ್ಮಕವಾಗಿ ಸಚಿವೆ ಹೆಬ್ಬಾಳ್ಕರ್ ಮಗನ ಚುನಾವಣೆಗೆ ಮಾಡಿರುವುದರಲ್ಲಿ ಎರಡು ಮಾತಲ್ಲ. ಟಿಕೆಟ್ ಘೋಷಣೆ ಮುಂಚಿತವಾಗಿಯೇ ಕಾರ್ಯಕರ್ತರ ಸಂಘಟನೆ ಮೂಲಕ ಕ್ಷೇತ್ರದ ತುಂಬಾ ಓಡಾಟ ನಡೆಸಿರುವ ಇವರು ಈ ಬಾರಿ ಗೆಲ್ಲುವ ಆತ್ಮವಿಶ್ವಾಸದಲ್ಲಿರುವುದು ಕೂಡ ಸತ್ಯ. ಕಾಂಗ್ರೆಸ್ ಸರ್ಕಾರದ ಬಲ ಮತ್ತು ಸಚಿವೆ ಹೆಬ್ಬಾಳ್ಕರ್ ಅವರ ವರ್ಚಸ್ಸಿನ ಕಾರಣದಿಂದ ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅದ್ಭುತ ಪ್ರದರ್ಶನ ತೋರಿದೆ. ಜಗದೀಶ್ ಶೆಟ್ಟರ್ ಅವರಂತಹ ಅನುಭವಿ ರಾಜಕಾರಣಿಯ ವಿರುದ್ಧ ಅತ್ಯಂತ ಎಚ್ಚರಿಕೆಯ ನಡೆ ಇಡುವ ಮೂಲಕ ಹೆಬ್ಬಾಳ್ಕರ್ ಚುನಾವಣೆ ಎದುರಿಸಿದ್ದು ಸ್ಪಷ್ಟವಾಗಿ ತಿಳಿದು ಬಂದಿದೆ. ಈ ಬಾರಿ ಬೆಳಗಾವಿಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸಂಘಟನಾತ್ಮಕವಾಗಿ ಕೆಲಸ ನಿರ್ವಹಿಸಿದೆ. ಆದರೆ ಬಿಜೆಪಿ ಕಾರ್ಯಕರ್ತರಲ್ಲಿ ಈ ಉತ್ಸಾಹ ಕಾಣಲಿಲ್ಲ. ಗ್ರಾಮೀಣ ಭಾಗದ ಮಹಿಳೆಯರ ಮತಗಳನ್ನು ಪಡೆಯಲು ಕಾಂಗ್ರೆಸ್ ಇನ್ನಿಲ್ಲದ ಕಸರತ್ತು ನಡೆಸಿತ್ತು. ಸದ್ಯ ಅದರ ಫಲ ಲಭಿಸಿದಂತೆ ಮೇಲ್ನೋಟಕ್ಕೆ ಕಾಣುತ್ತಿದೆ. ಈ ಬಾರಿ ಬಿಜೆಪಿಯ ಟಿಕೆಟ್ ಹಂಚಿಕೆ ಗೊಂದಲದ ಪರಿಣಾಮ ನಿರ್ಣಾಯಕ ಮತಗಳು ಕಾಂಗ್ರೆಸ್ ಪರ ವಾಲಿದಂತೆ ಕಂಡುಬರುತ್ತಿವೆ. ಆದರೆ ಎರಡು ಪಕ್ಷಗಳು ನೇರ ಹಾಗೂ ಸಮಬಲದ ಹೋರಾಟದಲ್ಲಿ ಇರುವುದು ನಿಶ್ಚಿತ. ಒಟ್ಟಾರೆಯಾಗಿ ಎರಡು ಪಕ್ಷಗಳಿಗೆ ಗೆಲುವಿನ ಹಾರ ಹಾಕಿಕೊಳ್ಳುವ ಅವಕಾಶ ಇರುವುದಂತೂ ಸ್ಪಷ್ಟವಾಗಿದ್ದರೂ ಒಂದು ಹೆಜ್ಜೆ ಬಿಜೆಪಿಯ ಮುಂದೆ ಇರುವುದಂತೂ ಪ್ರಸ್ತುತ ಚಿತ್ರಣ ಕಾಣುತ್ತಿದೆ. ಇದು ಬಿಜೆಪಿಯ ಆಂತರಿಕ ಸಮೀಕ್ಷೆ ಹೇಳುತ್ತಿರುವುದು.